ಕರ್ನಾಟಕ ರಕ್ಷಣಾ ವೇದಿಕೆ ಸಮರಸಿಂಹ ಟಿ.ಎ. ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಈ ತ್ರಿಭಾಷಾ ಸೂತ್ರ ಏನಂತಾರೆ ಶಿಕ್ಷಣ ನೀತಿಯಲ್ಲಿ, ಇದನ್ನು ರದ್ದುಗೊಳಿಸಬೇಕು, ದ್ವಿಭಾಷಾ ನೀತಿಯನ್ನು ಜಾರಿಗೆ ತರಬೇಕಂತ ಹೇಳಿ ಕರ್ನಾಟಕ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳು ಕೂಡ ಹೋರಾಟ ಮಾಡ್ತಾರೆ. ಈ ತ್ರಿಭಾಷಾ ನೀತಿ ಅನ್ನುವಂಥದ್ದು 1969ರಲ್ಲಿ ಭಾರತದಲ್ಲಿ ಜಾರಿಗೆ ಆಯಿತು. ಈ ಜಾರಿಗೆ ಆದ ಸಂದರ್ಭದಲ್ಲಿ ಕೆಲವೊಂದು ಷರತ್ತುಗಳಿತ್ತು. ಅದು ಏನಪ್ಪ ಅಂದರೆ, ಪ್ರತಿಯೊಂದು ರಾಜ್ಯಗಳಲ್ಲೂ ಕೂಡ ಹಿಂದಿ ಕಲಿಬೇಕು ಕಡ್ಡಾಯ ಅಂತ ಮಾಡಿದಾಗ, ಆ ಹಿಂದಿಯೇತರ ಭಾಷೆ ರಾಜ್ಯಗಳಲ್ಲೂ ಕೂಡ ಬೇರೆ ಯಾವುದಾದ್ರೂ ರಾಜ್ಯದ ಒಂದು ಭಾಷೆಯನ್ನು ಕಲಿಬೇಕಂತ ಷರತ್ತಿತ್ತು. ಆದರೆ ಇದು ಯಾವುದೇ ರೀತಿಯಾಗಿ ಆ ರಾಜ್ಯಗಳಲ್ಲಿ ಬೇರೆ ಭಾಷೆ ಕಲಿಸುವಂಥ ಕೆಲಸ ಆಗಲಿಲ್ಲ. ಆದರೆ ಕರ್ನಾಟಕದಲ್ಲಿ ಮಾತ್ರ ಈ ಹಿಂದಿಯನ್ನು ಜನರ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಒತ್ತಾಯಪೂರ್ವಕ ಹೇರ್ತಾ ಇದ್ದಾರೆ. ಇದೊಂದು ಷಡ್ಯಂತ್ರ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ, ನೋಡ್ಬೋದು, ಬೇರೆ ರಾಜ್ಯಗಳಲ್ಲಿ ಭಾಷೆ ಅಂತ ಬಂದಾಗ ತಮ್ಮ ಪ್ರಾದೇಶಿಕ ಭಾಷೆ ಮತ್ತು ಇಂಗ್ಲೀಷನ್ನು ಆಯ್ಕೆ ಮಾಡ್ತಾರೆ. ತಮಿಳುನಾಡಿನಲ್ಲಾಗಿರ್ಬೋದು, ಆಂಧ್ರದಲ್ಲಾಗಿರ್ಬೋದು, ಬೇರೆ ರಾಜ್ಯಗಳಲ್ಲಿ ಎರಡೇ ಭಾಷೆ ಅಂತ ಬರುತ್ತೆ, ಉಳಿದಿದ್ದು ಆಯ್ಕೆ. ಆದರೆ ಕರ್ನಾಟಕದಲ್ಲಿ ನಮ್ಮ ವಿದ್ಯಾರ್ಥಿಗಳ ಮೇಲೆ ಮೂರು ಭಾಷೆಗಳನ್ನು ಹೇರುವುದಲ್ಲದೆ ಈ ನಮ್ಮ ಕರ್ನಾಟಕದ ಭಾಷೆಗೆ ಮತ್ತು ನಮ್ಮ ಕರ್ನಾಟಕ ವಿದ್ಯಾರ್ಥಿಗಳ ಮೆದುಳಿಗೆ ಒಂದು ಒತ್ತಡ ರೂಪದಲ್ಲಿ ತಂದುಬಿಟ್ಟು ಇದು ಒತ್ತಾಯಪೂರ್ವಕ ಹೇರ್ತಾ ಇದ್ದಾರೆ. SSLC ಪರೀಕ್ಷೆಯಲ್ಲಿ ಹಿಂದಿ ಭಾಷೆಯಲ್ಲಿ ಸುಮಾರು 60,549 ವಿದ್ಯಾರ್ಥಿಗಳು ತೇರ್ಗಡೆ ಆಗಿದ್ದಾರೆ. ಯಾಕಂದರೆ ನಾವು ಭಾಷೆ ಮಾತಾಡಬಹುದು ಹಿಂದಿ ಅನ್ನೋದು, ಆದರೆ ನಮಗೆ ಲಿಖಿತ ರೂಪದಲ್ಲಾಗಲಿ ಓದುವ ರೂಪದಲ್ಲೇ ಆದರೆ ನಮ್ಮ ಕರ್ನಾಟಕ ಜನರಿಗೆ ಒತ್ತಡ ತಂದಂಗೆ ಆಗ್ತದೆ. ಹಾಗಾಗಿ ಬೇರೆ ವಿಷಯಗಳಿಗೆ ನಮ್ಮ ವಿದ್ಯಾರ್ಥಿಗಳಿಗೆ ಸಮಯ ಕೊಡದೆ ಮೂರು ಭಾಷೆ ನೀತಿ ಅನುಸರಿಸಿ ನಮ್ಮ ವಿದ್ಯಾರ್ಥಿಗಳ ಮೆದುಳಿನ ಮೇಲೆ ಮತ್ತು ಸಾಮರ್ಥ್ಯದ ಮೇಲೆ ಒಂದು ಕೊಡಲಿ ಪೆಟ್ಟನ್ನು ಈ ತ್ರಿಭಾಷಾ ಸೂತ್ರ ಹೇರ್ತಾ ಇದೆ. ಹಾಗಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಈ ತ್ರಿಭಾಷಾ ಸೂತ್ರ ಏನಂತ ಹೇಳ್ತಾರೆ, ಅದನ್ನು ಖಂಡಿಸುತ್ತಾ ಇದನ್ನು ರದ್ದುಪಡಿಸಬೇಕು ಮತ್ತು ದ್ವಿಭಾಷಾ ನೀತಿ ಅನುಸರಿಸಬೇಕು ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಸರ್ಕಾರಕ್ಕೆ ಒತ್ತಡ ಹೇರ್ತಾ ಇದ್ದೀವಿ. ಆನಂದ್ ಎಸ್ ದೊಡ್ಡಮನಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ.